ವಿಧಾನಸಭಾ ಕ್ಷೇತ್ರದ ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಮಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸುಮಾರು ಹನ್ನೊಂದು ಎಕರೆ ಚಿಲ್ಲರೆ ಸ್ಥಳವನ್ನು ಖರೀದಿ ಮಾಡಿಕೊಂಡು ಮೂಡದ ಲೇಔಟ್ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಮೂಲ ಸೌಕರ್ಯ, ರಸ್ತೆ ಮತ್ತು ಒಳಚರಂಡಿ ಮತ್ತು ಡ್ರೈನೇಜ್ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಬೇಕಾದಂಥ ಕಾಮಗಾರಿ ಪ್ರಾರಂಭಗೊಳ್ಳುವ ಮೊದಲು ಇವತ್ತು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಬೇಕಿತ್ತು, ನೆರವೇರಿಸಿದ್ದೇವೆ. ಈ ಗುದ್ದಲಿ ಪೂಜೆ ನೆರವೇರಿಸಲಿಕ್ಕೆ ಈ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು ಸನ್ಮಾನ್ಯ ಯು ಟಿ ಖಾದರ್ ಅವರು ಬರಬೇಕಿತ್ತು. ಅವರೇ ಕೊಟ್ಟ ದಿನಾಂಕ ಇವತ್ತು. ನಿನ್ನೆ ಒಂದು ನಮ್ಮ ಪಂಚಾಯತಿನ ಸದಸ್ಯರು, ಒಬ್ಬ ಉತ್ತಮ ಸಮಾಜ ಸೇವಕರು, ಉತ್ತಮ ಕಾರ್ಯಕರ್ತರಾದಂಥ ಆರ್ ಕೆ ಸಿ ಅಜೀಜ್ರವರ ಮರಣ ಹೊಂದಿದ್ರಿಂದ ಅವರ ಕಾರ್ಯಕ್ರಮದಲ್ಲಿ ಸ್ಪೀಕರ್ಗೆ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ ಆ ದಿವಸ. ಅದಕ್ಕೆ ಇವತ್ತು ಅವರು ಬೆಂಗಳೂರಿನಿಂದ ಬಂದ ಕೂಡಲೇ ನೇರವಾಗಿ ಆ ಕಾರ್ಯಕ್ರಮ ಅವರ ಮನೆಗೆ ಹೋಗಿ ಮತ್ತು ಆ ಮಸೀದಿಗೆ ಭೇಟಿ ಕೊಟ್ಟು ಇವತ್ತು ಪ್ರೇಯರ್ ಪ್ರಾರ್ಥನೆ ಮಾಡಿಕೊಂಡು ಬಂದಿದ್ದಾರೆ. ತದನಂತರ ಹತ್ತು ಗಂಟೆಗೆ ಅವರು ಮೆಸ್ಕಾಂನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಿತ್ತು. ಆ ಕಾರ್ಯಕ್ರಮ ಎರಡು ಗಂಟೆ ವಿಳಂಬವಾಗಿ ಆದರೂ ಕೂಡ ಆ ಮೆಸ್ಕಾಂ ಕಾರ್ಯಕ್ರಮ ಮುಗಿಸಿ ಮತ್ತೆ ಇಲ್ಲಿ ಬರುವುದಿತ್ತು. ಇಲ್ಲಿ ಬರಬೇಕಾದ್ರೆ ಮತ್ತೆ ಕಾರ್ಯಕ್ರಮ ಅದು ಸ್ಕೌಟ್ಸ್ ಮತ್ತು ಗೈಡ್ಸ್ ಇರುವಂಥದ್ದು, ಸಾವಿರಾರು ಗಟ್ಟಲೆ ಮಕ್ಕಳು ವಿದ್ಯಾರ್ಥಿಗಳು ಭಾಗವಹಿಸಿದಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಲೇಟಾಗಿ ಹೋಗಬಾರ್ದು, ಅಲ್ಲಿಂದ ಸಮಸ್ಯೆ ಆಗಬಾರ್ದು ಎಂಬ ದೃಷ್ಟಿಯಲ್ಲಿ ಅವರು ತುರ್ತಾಗಿ ಮೈಸೂರಿಗೆ ಹೋಗಬೇಕಾಯ್ತು. ಅದರಿಂದ ನಮ್ಮ ಹಿರಿಯವರಾದಂಥ ರಮೇಶ್ ಶೆಟ್ಟಿಯವರು ಮತ್ತು ಎಲ್ಲರನ್ನ ಸೇರಿಸ್ಕೊಂಡು ಇಲ್ಲಿ ನೀವು ಮಾಡಿ ಅಂತ ಹೇಳಿದ ಕಾರಣ ಇವತ್ತು ಈ ಗುದ್ದಲಿ ಪೂಜೆಯನ್ನು ಅವರ ಅನುಪಸ್ಥಿತಿಯಲ್ಲಿ ನಾವು ಮಾಡಿದ್ದೇವೆ. ಈ ಗುದ್ದಲಿ ಪೂಜೆಯ ಕಾಮಗಾರಿಯನ್ನು ಅವನು ಗುತ್ತಿಗೆದಾರರು ನಾಳೆಯಲ್ಲೇ ಪ್ರಾರಂಭ ಮಾಡ್ತಾರೆ. ಈ ಅಭಿವೃದ್ಧಿ ಕೆಲಸ ಆದ ಕೂಡಲೇ ಇದನ್ನು ಜನರಿಗೆ ವಿಸ್ತರಿಸುವ ವಿತರಣೆ ಮಾಡುವಂಥ ಕಾರ್ಯಕ್ರಮ, ಅರ್ಜಿಯನ್ನು ಕರೆಯುವಂಥ ವ್ಯವಸ್ಥೆ ಆಗ್ತದೆ. ಇದಕ್ಕೆ ಬೇಕಾದಂಥ ಎಲ್ಲ ಸಹಕಾರ ತಾವು ಊರಿನವರು ಕೊಡಬೇಕು ಅಂತ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಶಾಸಕರಾದಂಥ ಯು ಟಿ ಖಾದರ್ ಅವರ ಕೂಡ ತುಂಬ ನಮಗೆ ಸಹಾಯ ಬೇಕಾಗ್ತದೆ. ಅವರ ಸಹಾಯವನ್ನು ಪಡ್ಕೊಂಡು ಈ ಪರಿಸರದಲ್ಲಿ ಉತ್ತಮವಾದಂಥ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅತ್ಯುತ್ತಮವಾದಂಥ ಒಂದು ಕೊಣಾಜೆ ಬಡಾವಣೆ ಅಂತ ಹೆಸರು ಬರುವಂತೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಈ ಭಾಗ ಇದಕ್ಕೆ ಸಹಕರಿಸಿದ ಈ ಭಾಗದ ಪ್ರತಿಯೊಬ್ಬ ಮತದಾರರನ್ನು ಕೂಡ ನಾನು ಗೌರವಿಸಿಕೊಂಡು ಅವರ ಸಹಕಾರ ಕೂಡ ಕೋರಿಕೊಂಡು ಈ ಸಂದರ್ಭದಲ್ಲಿ ಭಾಗಿಯಾದಂಥ ಎಲ್ರಿಗೂ ನಮ್ಮ ಹಿರಿಯ ಕಿರಿಯ ನಾಯಕರುಗಳಿಗೆ ವಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ. ನಲವತ್ತೊಂಬತ್ತು ಬಡಾವಣೆಗಳು ಬರ್ತಾ ಇದೆ.
ಯಾವತ್ತು ಪೂರ್ಣಗೊಳ್ಳುತ್ತೆ?
ಕೂಡಲೇ ನಾವು ನಾಳೆಯಲ್ಲೇ ಕೆಲಸ ಪ್ರಾರಂಭ ಮಾಡ್ತದೆ. ಈ ಕಾಮಗಾರಿ ಕಂಪ್ಲೀಟ್ ಆದ ಕೂಡಲೇ ಈಗಾಗಲೇ ನಾವು ಒಂದು ಕೋಟಿ ರೂಪಾಯಿ ಇದಕ್ಕೆ ರಸ್ತೆ ನಿರ್ಮಾಣ ಮತ್ತು ಡ್ರೈನೇಜ್ ವ್ಯವಸ್ಥೆಗೆ ಇಟ್ಟಿದ್ದೇವೆ, ನಾಲ್ಕು ಹಂತದಲ್ಲಿ ಇಟ್ಟಿದ್ದೇವೆ.
ಮತ್ತು ದ್ವಾರ ದ್ವಾರ
ಮತ್ತು ಈ ದ್ವಾರ ಇದು ಈ ನಾಲ್ಕು ಇದರಲ್ಲಿ ಒಂದು ಕೋಟಿಯಲ್ಲಿ ಬರ್ತಾ ಇದೆ. ಅದಾದ ಕೂಡಲೇ ಕೆಲಸ ಕಂಪ್ಲೀಟ್ ಆದ ಕೂಡಲೇ ಇಮಿಡಿಯೇಟ್ ಆಗಿ ಅದನ್ನು ಅಲರ್ಟ್ ಮಾಡುವಂಥ ಪ್ರಕ್ರಿಯೆಗೆ ನಾವು ಕ್ರಮ ಕೈಗೊಂಡು ಆದಷ್ಟು ಬೇಗ ಜನರಿಗೆ ವಿತರಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ.
ಇನ್ನೂರು ಮೀಟರ್ ಸಾರ್ವಜನಿಕ ರಸ್ತೆ ಸಹ ಸರ್.
ಅದರ ಜೊತೆಗೆ ಸುಮಾರು ಇನ್ನೂರು ಮೀಟರಷ್ಟು ಸಾರ್ವಜನಿಕ ರಸ್ತೆ ಕೂಡ ಈ ರಸ್ತೆ ಒಟ್ಟಿಗೆ ಸೇರಿಕೊಂಡು ಆಗ ರಸ್ತೆ ಕೂಡ ಅಭಿವೃದ್ಧಿ ಆಗಲಿಕ್ಕೆ ಒಂದು ಕಾರಣ ಕೂಡ ಆಗ್ತದೆ. ಈ ಮೂಡದ ವತಿಯಿಂದ ಈ ಕೆಲಸ ಕಾಮಗಾರಿ ಆಗೋದ್ರಿಂದ ಅದಕ್ಕೂ ಕೂಡ ಆ ರಸ್ತೆ ಕೂಡ ಅಭಿವೃದ್ಧಿ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.